ಕುರುಡು ಶ್ವಾನಕ್ಕೆ ಕಣ್ಣಾದ inspector rs chowdhury. ಬಂದೋಬಸ್ತ್ ವ್ಯವಸ್ಥೆನ ಪೊಲೀಸ್, ರಕ್ಷಣೆಯ ಹೊಣೆನ ಪೊಲೀಸ್, ವಿವಿಐಪಿ ಭದ್ರತೆನ ಪೊಲೀಸ್, ಸೆಲೆಬ್ರಿಟಿಗಳ ರಕ್ಷಣೆನ ಪೊಲೀಸ್. ಹೌದು, ನಮ್ಮ ಜೀವನದಲ್ಲಿ ನಾವು ಯಾವುದೇ ಸಹಾಯ ಅಪೇಕ್ಷಿಸಿದರೂ ನಾವು ಅದಕ್ಕೆ ಮೊದಲು ಯೋಚಿಸೋದೇ ಪೊಲೀಸರಿಗೆ ಕರೆ ಮಾಡಲು. ಅದೇ ರೀತಿ ಶಿವಾಜಿನಗರ ನಿವಾಸಿಯಾಗಿರುವ ರಮ್ಯಾರವರು ತಮ್ಮ ಶ್ವಾನವೊಂದು ಇದ್ದಕ್ಕಿದ್ದಂತೆ ಕಾಣೆಯಾದಾಗ ಮೊದಲು ದೂರು ನೀಡಲು ಬಂದಿದ್ದು ಕಮರ್ಷಿಯಲ್ ಠಾಣೆಗೆ. ಮನುಷ್ಯ ಕಾಣೆಯಾದ್ರೆ ದೂರು ನೀಡೋದು ಸಹಜ, ಆದ್ರೆ ಶ್ವಾನ ಪತ್ತೆಗೂ ಪೊಲೀಸರ ಮೊರೆ ಹೋಗೋದಾ ಅಂದ್ರೆ ಹೌದು. ಶ್ವಾನ ಪ್ರೀತಿ ಅದೊಂದು ಮನುಷ್ಯನೊಡನೆ ಶ್ವಾನಕ್ಕಿರುವ ಅವಿನಾಭಾವ ಸಂಬಂಧವನ್ನ ಸೂಚಿಸುತ್ತೆ. ಮನೆಯ ಮಗುವಿನಂತೆ ರಮ್ಯಾರವರು ತಮ್ಮ ಮನೆಯಲ್ಲಿ ಹಸ್ಕಿ ಜಾತಿಗೆ ಸೇರಿದ ಶ್ವಾನವನ್ನ ಸಾಕಿಕೊಂಡಿದ್ರು. ತಮ್ಮ ಕುಟುಂಬ ಸದಸ್ಯನೊಬ್ಬ ಕಾಣೆಯಾದಂತೆ ಗಾಬರಿಯಿಂದ ಠಾಣೆಗೆ ದೂರು ನೀಡಲು ಬಂದಿದ್ರು. ಕಮರ್ಷಿಯಲ್ ಠಾಣೆ ಇನ್ಸ್ಪೆಕ್ಟರ್ ಆಗಿರುವ rs chowdhury ಅವರು ಇದು ನಮ್ಮ ಕಾರ್ಯ ಅಲ್ಲ, ಇದು ನಮ್ಮಿಂದ ಸಾಧ್ಯ ಇಲ್ಲ ಎಂದು ದೂರುದಾರರನ್ನ ನಿರಾಶೆಗೊಳಿಸದೆ ಅವರ ದೂರನ್ನ ತಾಳ್ಮೆಯಿಂದ ಕೇಳಿಸ್ಕೊಳ್ತಾರೆ. ಆಗ ದೂರುದಾರರಾದ ರಮ್ಯಾರವರು ನಮ್ಮ ಶ್ವಾನ ಕಾಣೆಯಾಗಿದ್ದು ಅದಕ್ಕೆ ಕಣ್ಣು ಕಾಣೋದಿಲ್ಲ, ದಯಮಾಡಿ ಅದನ್ನ ಹುಡುಕಿ ಕೊಡಿ ಅಂತ ಕೇಳ್ಕೊಳ್ತಾರೆ. ಅದನ್ನ ಕೇಳಿದ ಇನ್ಸ್ಪೆಕ್ಟರ್ ಕಣ್ಣಿಲ್ಲದ ಶ್ವಾನದ ಸ್ಥಿತಿಯನ್ನ ಅವಲೋಕಿಸಿ ಅದನ್ನ ಹುಡುಕುವ ನಿರ್ಧಾರ ಮಾಡ್ತಾರೆ. ಕೇವಲ ನಿರ್ಧಾರ ಮಾಡದೆಯೇ ಅದಕ್ಕೆ ಬೇಕಾದ ಶ್ರಮ ವಹಿಸಿ ಕಾರ್ಯನಿರ್ವಹಿಸ್ತಾರೆ. ಶ್ವಾನದ ಪತ್ತೆಗಾಗಿ ಬರೋಬ್ಬರಿ ಎಪ್ಪತ್ತೈದು ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ನಡೆಸಿ ಸತತ ಪರಿಶ್ರಮ ಹಾಗೂ ಕಾಳಜಿಯಿಂದ ಅಂಜಚಿ ಶ್ವಾನವನ್ನ ಪತ್ತೆ ಹಚ್ಚುವಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರು ಯಶಸ್ವಿಯಾಗಿದ್ದಾರೆ. ತಮ್ಮ ಶ್ವಾನವನ್ನ ಮರುಕಳಿಸಿ ಹುಡುಕಿಕೊಟ್ಟ ಪೊಲೀಸರಿಗೆ ದೂರುದಾರರು ತುಂಬು ಹೃದಯದ ಧನ್ಯವಾದ ತಿಳಿಸಿದ್ದಾರೆ. ಜನರ ಮಾನ ಪ್ರಾಣ ರಕ್ಷಣೆಯ ಹೊಣೆಯ ಜೊತೆಗೆ ಶ್ವಾನದ ರಕ್ಷಣೆಯೂ ನಮ್ಮ ಹೊಣೆ ಎಂಬಂತೆ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರು ನಡೆದುಕೊಂಡಿದ್ದಾರೆ. ಕುರುಡು ಶ್ವಾನಕ್ಕೆ ಮರಳಿ ತನ್ನ ವಾರಸುದಾರರನ್ನ ದೊರಕಿಸಿಕೊಡುವ ಮುಖೇನ ಅಂಧ ಶ್ವಾನಕ್ಕೆ ಕಣ್ಣಾಗಿದ್ದಾರೆ inspector rs chowdhury ಅವರು.